ನಮಸ್ಕಾರ, RN TV Kannada ಚಾನೆಲ್ಗೆ ಸ್ವಾಗತ. ನಾನು ರೂಪಿಣಿ ನಾಗ್. ವೀಕ್ಷಕರೇ, ಮರ್ಯಾದ ಹತ್ಯೆ ಈ ಒಂದು ಪದವನ್ನ ನಾವು ಹಲವಾರು ಬಾರಿ ಕೇಳಿರ್ತೇವೆ. ಇದನ್ನ ಅವಮಾನದ ಹತ್ಯೆ ಅಂತ ಕೂಡ ಹೇಳ್ತಾರೆ. ನಮ್ಮ ದೇಶ ಎಷ್ಟೇ ಫಾರ್ವರ್ಡ್ ಆಗಿದೆ ಅಂತ ನಾವು ಇವತ್ತು ಮಾತನಾಡ್ತಾ ಇದ್ರು ಕೂಡ, ನಮ್ಮ ಸರ್ಕಾರ ಅಂತರ್ಜಾತಿ ಅಂತರ್ಧರ್ಮ ವಿವಾಹಕ್ಕೆ ಎಷ್ಟೇ ಸೌಲಭ್ಯಗಳನ್ನ ಕೊಡ್ತಾ ಇದ್ರು ಕೂಡ, ಈ ಒಂದು ವಿಷಯ ಅಂತರ್ಜಾತಿ ಅಂತರ್ಧರ್ಮ ವಿವಾಹ ಅಂತ ಬಂದಾಗ ಮಾತ್ರ ನಮ್ಮ ಕೈ ಮೀರಿ ಹಲವಾರು ಘಟನೆಗಳು, ಹಲವಾರು ಕೃತ್ಯಗಳು ನಡೆದು ಹೋಗ್ತವೆ. ಇಂತಹದ್ದೇ ಒಂದು ಘಟನೆ ನಡೆದಿದ್ದು ಸೆಪ್ಟೆಂಬರ್ 14, 2018ರಲ್ಲಿ ತೆಲಂಗಾಣದ ಮೀರ್ಯಾಲಗುಡದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಪ್ರಣಯ್ ಪೆರುಮಲ್ಲ ಮತ್ತು ಅಮೃತ ವರ್ಷಿಣಿ ಇಬ್ಬರು ಕೂಡ ಬಾಲ್ಯದಿಂದ ಸ್ನೇಹಿತರಾಗಿದ್ರು. ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಆದ್ರೆ ಇವರಿಬ್ಬರ ಪ್ರೀತಿಗೆ ಅಡ್ಡ ಬಂದಿದೆ ಇವರಿಬ್ಬರ ಜಾತಿ. ಪ್ರಣಯ್ ಪೆರುಮಲ್ಲ ಸುಮಾರು 23 ವರ್ಷ ವಯಸ್ಸಿನ ದಲಿತ ಸಮುದಾಯಕ್ಕೆ ಸೇರಿದ ಯುವಕನಾಗಿದ್ದ. ಹಾಗಾಗಿ ಅಮೃತಾಳ ಮನೆಯಲ್ಲಿ ಇವರಿಬ್ಬರ ಪ್ರೀತಿಗೆ ಒಪ್ಪಿಗೆ ನೀಡೋದಿಲ್ಲ. ನಂತರ ಜನವರಿಯಲ್ಲಿ ಹೈದರಾಬಾದ್ನಲ್ಲಿ ಕಾಲೇಜನ್ನ ಬಿಟ್ಟು ಇವರಿಬ್ಬರು ಕೂಡ ಮದುವೆಯಾಗ್ತಾರೆ. ಈ ಮದುವೆಯನ್ನ ತಡೆಯುವುದಕ್ಕೆ ಅಮೃತಾಳ ತಂದೆ ಹಲವಾರು ಪ್ರಯತ್ನಗಳನ್ನ ಪಡ್ತಾರೆ. ಆದ್ರೆ ಅದ್ಯಾವುದು ಕೂಡ ಪ್ರಯೋಜನಕ್ಕೆ ಬರುವುದಿಲ್ಲ. ಮದುವೆಯಾದ ಮೇಲೆ ಇವರಿಬ್ಬರು ಖುಷಿಯಾಗೇ ಇದ್ರು. ಅಮೃತ ಗರ್ಭಿಣಿ ಕೂಡ ಆದ್ರು. ಹಾಗಾಗಿ ಆ ಒಂದು ದಿನ ಅಂದ್ರೆ ಸೆಪ್ಟೆಂಬರ್ 14, 2018ರಲ್ಲಿ ಅಮೃತ ಹಾಗೂ ಪ್ರಣಯ್ ಆಸ್ಪತ್ರೆಗೆ ಚೆಕಪ್ಗೆ ಅಂತ ಹೋಗಿರ್ತಾರೆ. ಆದ್ರೆ ಅವತ್ತು ವಿಧಿಯಾಟನೇ ಬೇರೆ ಇರುತ್ತೆ. ಪ್ರಣಯ್ನನ್ನ ಅವತ್ತು ಕ್ರೂರವಾಗಿ ಮಚ್ಚಿನಿಂದ ಕೊಚ್ಚಿ ಹಾಡ ಹಗಲೇ ಕೊಲೆ ಮಾಡಲಾಗುತ್ತೆ. ಇದನ್ನೆಲ್ಲ ಗರ್ಭಿಣಿಯಾದ ಅಮೃತ ಕಣ್ಣಾರೆ ಕಂಡು ಕಂಗಾಲಾಗಿರ್ತಾರೆ. ಆದರೆ ಧೈರ್ಯಗೆಡದೆ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಲೇಬೇಕು ಅಂತ ನಿರ್ಧರಿಸುತ್ತಾರೆ. ಮತ್ತೆ ಪ್ರಣಯ್ ಕೆಳಜಾತಿಯವನಾಗಿದ್ರಿಂದ ತನ್ನ ತಂದೆ ಕೊಲೆ ಮಾಡಿದ್ದಾಗಿ ಆಕೆ ಹೇಳುತ್ತಾಳೆ. ಇವರ ವಿರುದ್ಧ ಕಂಪ್ಲೇಂಟ್ ಲಾಡ್ಜ್ ಆಗುತ್ತೆ. ಪೊಲೀಸರು ಸಮಗ್ರ ತನಿಖೆ ನಡೆಸಿದ ನಂತರ ಕೊಲೆ ಮಾಡಿದ ವ್ಯಕ್ತಿ ಬಿಹಾರದ ಜಗತ್ ಸಿಂಗ್ಪುರದ ಗುತ್ತಿಗೆ ಕೊಲೆಗಾರ ಸುಭಾಷ್ ಕುಮಾರ್ ಶರ್ಮಾ ಅಂತ ಗೊತ್ತಾಗುತ್ತೆ. ಇವರಿಗೆ 1 ಕೋಟಿ ರೂಪಾಯಿ ಕೊಟ್ಟು ಸುಪಾರಿ ಕೊಟ್ಟದ್ದು ಅಮೃತಾಳ ಅಪ್ಪ ಮಾರುತಿರಾವ್ ಮತ್ತು ಅವರ ಚಿಕ್ಕಪ್ಪ ಆಗಿರ್ತಾರೆ. ಕ್ರಿಮಿನಲ್ ಪಿತೂರಿ ಮತ್ತು ಕೊಲೆಯ ಜೊತೆಗೆ ರಾವ್ ಮತ್ತು ಇತರ ಆರೋಪಿಗಳ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ, ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಕಾಯ್ದೆಯಡಿಯೂ ಪ್ರಕರಣ ದಾಖಲಿಸಲಾಗುತ್ತೆ.
ಇದರ ಮಧ್ಯೆ ಮಾರ್ಚ್ 8, 2020ರ ಬೆಳಿಗ್ಗೆ ಖೈರತಾಬಾದ್ನ ಆರ್ಯವೈಶ್ಯ ಭವನದ ತಮ್ಮ ಕೋಣೆಯಲ್ಲಿ ಮಾರುತಿರಾವ್ ಶವವಾಗಿ ಪತ್ತೆಯಾಗಿದ್ದಾರೆ. ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮತ್ತು ಅವರು ಆತ್ಮಹತ್ಯೆ ಪತ್ರವನ್ನ ಬರೆದಿದ್ದಾರೆ ಎಂದು ಸೈಫಾಬಾದ್ ಪೊಲೀಸರು ತಿಳಿಸಿದ್ದಾರೆ. ತೆಲಂಗಾಣ ಹೈಕೋರ್ಟ್ನಲ್ಲಿ ಕೆಲಸ ಮಾಡುವ ವಕೀಲರನ್ನ ಭೇಟಿಯಾಗಲು ಅವರು ಹೈದರಾಬಾದ್ಗೆ ಬಂದಿದ್ರು. ರಾವ್ ಖಿನ್ನತೆಗೆ ಒಳಗಾಗಿದ್ರು ಮತ್ತು ಕುಮಾರ್ ಕೊಲೆಗೆ ಶಿಕ್ಷೆ ವಿಧಿಸಬಹುದೆಂದು ಭಾವಿಸಲಾಗಿತ್ತು ಎಂದು ವರದಿ ಮಾಡಲಾಗಿದೆ. ಇದೀಗ ಸುಮಾರು 6-7 ವರ್ಷಗಳ ನಂತರ ನಾಲ್ಗೊಂಡ ಎಸ್ಸಿ ಮತ್ತು ಎಸ್ಟಿ ಸೆಷನ್ಸ್ ನ್ಯಾಯಾಲಯವು ಮಾರ್ಚ್ 10, 2025ರಂದು ಎರಡನೇ ಆರೋಪಿ ಸುಭಾಷ್ ಕುಮಾರ್ ಶರ್ಮಾಗೆ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ಇತರ ಆರೋಪಿಗಳಾದ ಅಸ್ಗರ್ ಅಲಿ, ಬ್ಯಾರಿ ಕರೀಂ, ಶ್ರವಣ್ ಕುಮಾರ್, ಶಿವ ಮತ್ತು ನಿಜಾಮ್ಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ತೀರ್ಪು ಪ್ರಕಟವಾದ ಕೂಡಲೇ ಆರೋಪಿಯು ಆರೋಗ್ಯ ಸಮಸ್ಯೆಗಳನ್ನು ಉಲ್ಲೇಖಿಸಿ ಕಡಿಮೆ ಶಿಕ್ಷೆಗಾಗಿ ನ್ಯಾಯಾಲಯವನ್ನ ಕೋರಿದನು. ಮತ್ತೊಂದೆಡೆಗೆ ಅಮೃತಾಳ ಚಿಕ್ಕಪ್ಪ ಶ್ರವಣ್ ಕುಮಾರ್ ಕೂಡ ಕ್ಷಮಾದಾನಕ್ಕಾಗಿ ಮನವಿ ಮಾಡಿದ್ದು, ಅಪರಾಧದಲ್ಲಿ ತನಗೆ ಯಾವುದೇ ಪಾತ್ರವಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಆದರೆ ನ್ಯಾಯಾಲಯವು ಅವರ ಮನವಿಗಳನ್ನು ತಿರಸ್ಕರಿಸಿ ಮೂಲ ಶಿಕ್ಷೆಯನ್ನ ಎತ್ತಿ ಹಿಡಿದಿದೆ. ಇಂದು ಅಮೃತಾಳ ಹೋರಾಟಕ್ಕೆ ಜಯ ಸಿಕ್ಕಿದೆ. ಜನವರಿ 30, 2019ರಲ್ಲಿ ಅಮೃತ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಇಂದು ಆ ಮಗುವಿನೊಂದಿಗೆ ತಾವು ಕೂಡ ತನ್ನ ಗಂಡನನ್ನ ಕೊಲೆಗೈದ ಅಪರಾಧಿಗಳಿಗೆ ಶಿಕ್ಷೆ ಆಯಿತೆಂಬ ನಿರಾಳತೆಯ ನಿಟ್ಟುಸಿರು ಬಿಟ್ಟಿದ್ದಾರೆ.